ಯಾವಾಗ ಬರ್ತಾರೆ ಇವ್ರು? ಇನ್ನೂ ಬರತಿಲ್ಲ. ಇವತ್ತು ಬಾರಿ ಬಾರಿ ಮಜ್ಜ ಮಜ್ಜ ಮಜ್ಜ. ಟೈಮ್ ಬೇರೆ ಆತ್, ಯಾವಾಗ ಬರ್ತಾರ?
ಯಾಕ ಏನ್ ಭಾರಿ ಖುಷಿ ಆಗಿದೆ?
ನಾವ್ ಇವತ್ ಪಾನಿಪುರಿ ತಿನ್ನಕ್ ಹೊಂಟೇವಿ.
ಯಾಕ ಯಾಕ ನನಗ
ಕೆಲ್ಸ ಮಾಡ್ ಕೆಲ್ಸ. ಹಿಂದಿಂದ ಬಂದ ಬಿಟ್ಟ. ಎಲ್ಲಾರ ಹೋಗ್ತೇನಂದ್ರ ಹಿಂದಿಂದ ಬಾಲ್ ಹಂಗ್ ಬಂದ ಬರಾವ್ನಿ. ರೀ ಬರ್ರಿಲ್ಲ ಬೇಗ, ಇವತ್ತು ಪಾನಿಪುರಿ ತಿನ್ನಕ್ ಹೋಗ್ಬೇಕು. ಬಂದ್ರಿ ಪಾನಿಪುರಿ ತಿನ್ನಕ್ ಹೋಗೋನು. ಬಂದ್ರಿ ಕೊಂಡ್ರಿ ಕೊಂಡ್ರಿ ಕೊಂಡ್ರಿ, ಪಾನಿಪುರಿ ತಿನ್ನಕ್ ಹೋಗೋಣ ಇವತ್ತು.
ಅಪ್ಪ ಓ ಪ್ಯಾಕ್. ಏ ತಡಿ, ಅವನ್ ಸ್ವಲ್ಪ ತಿನ್ನಾಕ ಹೋಗುನ್ ತಡಿ, ಕೆಲಸ ಮಾಡಿ ನನಗ್ ಸುಸ್ತಾಗಿ ಬಂದನ, ನೀ ಪಾನಿಪುರಿ ಪಾನಿಪುರಿ ಅಂತ ತಿಂತಿದಿ.
ನೀರ್ ತರ್ತೇನ್ ತಡಿ.
ತೂಗ್ಲೇ ಅಟಿ. ಹಾ ಹಾ ಹಾ, ಹಗಾರ ತೂಗ್ಲೆ. ಹಗಾರ್ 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 ಹಗಾರ್.
ಏನಮ್ಮ ಬಿದ್ದಂಗ ಮಾಡ್ತೀಯಲ್ಲ ಹಂಗ?
ನಾ ಯಾಕೆ ಬಳ್ಳೆ
ಮಾ ಪಾನಿಪುರಿ ತಿನ್ನಾಕ ಕುಂತ್ರಿ ನೀವ?
ಪಾನಿಪುರಿ ಯಾರೇ ಇರ್ ನಿಂಗ?
ಹ್ಮ್ ಮತ್ತ ಅಕ್ಕ ಅನ್ನತ್ತಿಲ್ಲ ಇದೇವ್ರ.
ಏ ಅಕ್ಕಿಗೆ ದಿನ ಒಂದ್ ನೆನಪಕ್ಕ ಆಕಿ ಪಾನಿಪುರಿ, ಗೋಬಿ ಮಂಚೂರಿ, ಕಚೋರಿ, ನೂಡಲ್ಸ.
ಹಂಗ್ಯಾಕ್ ಮಾಡ್ತಿ ಮಾ? ಕರ್ಕೊಂಡ್ ಹೋಗಿ ತಿನ್ನಿಸ್ಕೊಂಡ್ ಬಾಲ. ಮತ್ ಮತ್ತ ಬರ್ತಾ ನಂಗು ಪಾರ್ಸಲ್ ತುಂಬಾ ಪಾನಿಪುರಿ.
ಆ ಏನ ತರ್ತಾನ
ಆ ಹಿಂಗ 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 ಒಮ್ಮೆ ತಿಂತಾರಲ್ಲ ಹೋದ್ರ ಸಗಣ ಯಾಕಮ್ಮ ಪಾನಿಪುರಿ ಉಳುಟು ದೊಡ್ಡದಿರ್ತದ, ಪುರಿಯಾಗತ್ತೆ ಇಟ್ಟಿತ್ತ.
ಶಗಣ
ಒಮ್ಮೆ ಗುಳ್ಕ ನುಂಗ್ತಾರ ಕುರು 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 ಅಂತೇಳಿ. ಹಂಗ ಒಮ್ಮೆ ತಿಂತಾನ ಮಾವ. ನಾನು ನೋಡಿಲ್ ಮಾವ ತೊಂಬ.
ಸಿವಾಯ ಹೇಳಕ್ಕೆ ಸಿವಾಯ, ನಿಮ್ಮ ಅಕ್ಕಗೂ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ಲ.
ಹಂಗ್ಯಾಕ್ ಮಾಡ್ತೀವ ಮಾವ?
ತಡಿ ತಡಿ ತಡಿಲಿ, ನೀವು ಮಂಜೆ ಹಾಕ ಫೋನ್ ಹಚ್ಚಿ. ಹಲೋ ದೋಸ್ತ, ಫೋನ್ಯಾಗ ಮಾತಾಡತಲ್ಲ, ಗೊತ್ತಾಕತ್ತಲ್ಲ?
ಹಂಗ್ಯಾಕ್ ಮಾಡ್ತೀವಿ ಮಾವ?
ಮ್ಯಾಲ ಕುಂದ್ರದು ಹತ್ತ ಬಾಲೆ, ತಲಿ ಮ್ಯಾಲ ಹತ್ ಬಾ.
ನೀ ಬ್ಯಾಡ ಮಾವ ತಲಿ ಮ್ಯಾಗ.
ಹಲೋ, ಏ ದುಮ್ಸ್ಯಾನು ಮಾರಾಯ, ಅಡ್ಸಿಗಂಡ ಒಟ್ಟ ಸಡ್ಲ್ ಕೊಟ್ರೆ ಮ್ಯಾಲ ಬರ್ತಾನ ಹಂಗ. ಏನಾತಿ ನಿನಗೆ ಪಾನಿಪುರಿ ಬೇಕು ಬೇಡ?
ಏ ಬೇಕ ಮಾವ ಬೇಕ.
ನಾಯಿ ಕುಣ್ಯಂಗ ಅಲ್ಲಿ ನಿಂದ್ರ ಬಾ. ಹಲೋ ದೋಸ್ತ, ಏನ ಇವತ್ತ? ಅಯ್ಯೋ ಮಾರಾಯ, ಈ ದುಮುಕ್ ಒಂದು ಕಾಡಾಕೈತಿ ಅಂತ ತಡಿಪ. ಇವತ್ತ ಏ ನನಗೂ ಬ್ಯಾಸರ ಆಗೈತಿ ಕರಿ, ಬೇಕಂತ ಅನ್ಸಾತೈತೆ ಕರಿ. ಇದು ಏನ್ ನನ್ ಏನ್ ಒಂದು ಪಾನಿಪುರಿ ಪಾನಿಪುರಿ ಅಂತ ನಿಂತ ಬಿಟ್ಟತೋ ಮಾರಾಯ. ಹಾ ಎರಡು ತೊಗೊಂಬಂದಿ. ಅಯ್ಯೋ ಏನಾರ ಪ್ಲಾನ್ ಮಾಡ್ತಾನ ಗಪ್ಲೆ, ಏನಾರ ಪ್ಲಾನ್ ಮಾಡಿ ಬರ್ತಾನ. ಹಾ ಏ ಪಕ್ಕಾ ಪಕ್ಕಾ ಬರ್ತಾನ ಓ ಮಾರಾಯ, ಬಿಡುದಿಲ್ಲ. ಆಯ್ತ ಆಯ್ತ,
ಧೂಳ್ ಹತ್ತಿತ್ತಲ್ಲ ಮಾವ, ಧೂಳ್ದು ಕ್ಯೂ ಕ್ಯೂ ಬಡ್ಡ್ಯಾಗ.
ನನ್ನ ಗ್ವಾಡಿ ಮಾಡಿದೆ ಅಲ್ಲಿ, ಗ್ವಾಡಿ ಧೂಳ ಹೊಡ್ಯಾಕ.
ಏ ಇಲ್ಲ ಮಾವ, ಹಂಗ್ಯಾಕ್ ಮಾಡ್ತೀಯ?
ನೋಡುದು.
ತಗೋರಿ ನೀರ್. ನಡೀರಿ ಪಾನಿಪುರಿ ತಿನ್ನಕ್ ಹೋಗೋಣ. ಏ ಹೋಗ್ಲಿ, ಕೆಲ್ಸ ಮಾಡ್ಕೊ ಹೋಗ್ನಿಂದ.
ಯಾಕೆ ಮಾಡ್ತೀಯ ಅಕ್ಕ? ನಾನು ಬರ್ತಾನ.
ಹೋಗ್ನಿ ಕೆಲ್ಸ ಮಾಡ್ಕೊ ಪಟ ಪಟ. ಒಳಗಿನ ಕೆಲ್ಸ ಎಲ್ಲಾ ಮುಗಿಸ್ಕೊ ನೋಡು. ನಾವ್ ಪಾನಿಪುರಿ ತಿಂದ್ ಬರೋ ಮಟ್ಟ ಒಟ್ಟ ಎಲ್ಲಾ ಕೆಲ್ಸ ಮುಗಿಬೇಕು ನಿನ್ನು. ಪೈಲಾನ ಹೇಳ್ತೇನ.
ಪಾರ್ಸಲ್ ನಂಗೂ ತೊಗೊಂಬರ್ತಿರ್ಲ ಯಾಕೆ ಮತ್ತ?
ಹಾ ತಗೊಂಡ್ ಬರ್ತೇನೆ ಹೋಗ್.
ಮಾವ್ ನಂಗೂ ತೊಗೊಂಬ ಮತ್ತ ಮರಿಬೇಡ.
ಪಟ ಪಟ ಹೋಗ್ಲೇ ಹೋಗ್.
ಹೋಗಲೇ ತರ್ತನ್ ಹೋಗು.
ನಾ ಸ್ಟೇಟಸ್ ಹಾಕ್ತೇನಿ.
ಏ ತಡಿ, ಒಂದ ನಿಮಿಷ ಹಾಕ್ಬಾಡಿ, ತಡಿ,
ತಡೀರಿ.
ಹಾಕ್ಬಾಡ ತಡಿ. ಅದು ಏನಾಗೈತೆ ಅಂದ್ರ ಪಾನಿಪುರಿ ತಿನ್ನಾಕ್ ಹೋಗಿದ್ವಿ ನಾವ, ಒಂದ ಆಘಾತ ಆಗೈತಿ. ಅಜ್ಜಿ ತೀರ್ಕೊಂಡಾಳ.
ಅಜ್ಜಿ,
ಏ ನಿಮ್ಮ ಅಜ್ಜಿ, ನಿಮ್ಮ ಅಜ್ಜಿ ಅಲ್ಲ.
ಅಯ್ಯೋ ನನ್ನ ಅಜ್ಜಿ,
ಏ ಅಜ್ಜಿ ಅಂದ್ರೆ ನಿಮ್ಮ ಅಜ್ಜಿ ಅಲ್ಲ.
ನಿಮ್ಮ ಅಜ್ಜಿ ಇರ್ಲಿ ನಮ್ಮ ಅಜ್ಜಿ ಇರ್ಲಿ, ಅಜ್ಜಿ ನನ್ನ ಅಜ್ಜಿ ಹಿಂಗ ಆಗ್ಬಾರ್ದಿತ್ತ.
ಏ ಏ ಏ ಏ ಎಬರಿಸಿದ
ಬಾಳ್ ಚಲೋ ಇದ್ಲು ನಮ್ಮ ಅಜ್ಜಿ, ಹಿಂಗ ಆಗ್ಬಾರ್ದಿತ್ತರಿ. ನಂಗೆ ಹಿಂಗ ತುತ್ತು ಮಾಡಿ ಮಾಡಿ ತಿನ್ನಿಸ್ತಿದ್ಲು ನಮ್ಮ ಅವ್ವ. ಅಷ್ಟ್ ಮಾಡಿಲ್ಲ ಅಷ್ಟ್ ನಮ್ಮ ಅಜ್ಜಿ ಮಾಡ್ತಿದ್ಲು. ಹಿಂಗ ಯಾವತ್ತೂ ಆಗ್ಬಾರ್ದ್ರಿ ನಮ್ಮ ಅಜ್ಜಿ.
ಮುಗಿತಿ ಮುಗಿತಿ ಮುಗೀತಿ.
ಅಯ್ಯೋ ಅಯ್ಯೋ ಯಾಕ
ನಿಮ್ಮ ಅಜ್ಜಿನೂ ಅಲ್ಲ, ನಮ್ಮ ಅಜ್ಜಿನೂ ಅಲ್ಲ. ಆ ಮಂಜಿ ಅದಲ್ಲ ನಮ್ ದೋಸ್ತ, ಅವ್ರ ಅಜ್ಜಿ.
ಇರ್ಲಿ, ಅವನ ಅಜ್ಜಿ ಇರ್ಲಿ ನಮ್ಮ ಅಜ್ಜಿ ಇರ್ಲಿ, ಅಜ್ಜಿ ಅಂದ್ರ ಎಲ್ಲಾರ್ಗು ಸೇಮ್ ಅಲ್ಲ. ಅಜ್ಜಿ ಅಂದ್ರ ಅಜ್ಜಿಲ್ಲ, ಹಿಂಗ ಆಗ್ಬಾರ್ದಿತ್ತರಿ.
ಆತೀಗ ಅಲ್ಲೇ ನಾನು ಮನ್ ಕೊಡಾಕ ಹೋಗೋಣ, ನೀನು ಒಳಗ್ ನಡಿ. ಹಾ
ನಾನು ಬರ್ತೇನ್ರಿ. ನಂಗ ಅಜ್ಜಿ ಬಾಳ್ ಮಾಡ್ತಿದ್ಲು, ಅವ್ರ ಅಜ್ಜಿನು ಬಾಳ್ ಮಾಡಿಳು.
ಏ ಬೇಡ ಬೇಡ ಬೇಡ, ಇಲ್ಲ ಬೇಡ
ಹಿಂದಕ ಸಲ ಉಪ್ಪಿನಕಾಯಿ ಇಟ್ಕೊಂಡ್ ತಂದ್ ತಂದ್ ಕೊಟ್ಟಿಳು.
ಬ್ಯಾಡ, ನನ್ನ ಮಾತ್ ಕೇಳಿಲ್ಲ. ಈಗ ನೀನು ಬಂದಿ ಅಂದ್ರೆ ಮನಿ ನೋಡ್ಕೊಳವ್ರ ಯಾರ?
ಇರ್ಲಿ, ನಾ ಬರ್ತೇನೆ, ಹೇಳಿದ್ ಕೇಳ್ರಿ.
ಏ ನನ್ನ ಮಾತ್ ಕೇಳಿಲ್ಲ, ಊರ್ ಹೊರಗ್ ಮನಿ ಐತಿ ಮೊದಲ ನಮ್ಮದ, ಯಾರ್ಯಾರ ಬರ್ತಾರ ಇಲ್ಲಿ, ಅದ್ರ ಸಲುವಾಗಿ ಇಲ್ಲಿ ಮನಿ ನೋಡ್ಕೊಳವ್ರ ಯಾರು? ನೀನ್ ಇಲ್ಲೇ ಮನಿ ನೋಡ್ಕೊಂತ ಇರ, ನಾನು ಹೋಗಿ ಬರ್ತಾನ.
ಬರ್ತೇನ್ರಿ, ನಾ ಹಿಂದಿಂದ ಬರ್ತೇನ್ರಿ. ಬಸ್ಲೇ ಬರ್ತೇನ್, ನಿಮ್ ಜೋಡಿ ಬರಲ್ಲ, ಹಿಂದಿಂದ ಬಸ್ಲೇ ಬರ್ತೇನ್ರಿ.
ಅಯ್ಯೋ ಬಸ್ಲೇ ಬರ್ತಾಳ. ಬಸ್ಸಿನ ಪರಿಸ್ಥಿತಿ ಏನಾಗೈತಿ ಗೊತ್ತಲ್ಲ ಈಗ? ಬಸ್ಸಿನ ಪರಿಸ್ಥಿತಿ ಏನಾಗೈತಿ?
ಏನಾಗೇತಿ ಏನಾಗೇತಿ?
ನಿಂದ್ರಾಕ ಜಾಗ ಸಿಗವತ್ ಬಸ್ನ್ಯಾಗ, ಆ ರೇಂಜ್ ಗಿರಸ್ ಆಗೈತಿ.
ನಾ ಕುಂತ ಬರ್ತೇನ್ರಿ, ಕುಂತ ಬರ್ತೇನ್ ಬಸ್ ಒಳಗ.
ಆ ಬಸ್ ಫ್ರೀ ಮಾಡಿರಲ್ಲ, ಅವಾಗಿದ್ರ ಪರಿಸ್ಥಿತಿ ಬ್ಯಾಡದ. ಗಂಡಸೂರ್ ಹತ್ತು ನೀರ ಅಲ್ಲ, ಆ ರೇಂಜಿಗೆ ತಂದಿಟ್ಟಾರ. ನನ್ನ ಮಾತ್ ಕೇಳಿಲ್ಲ, ಇನ್ನೊಂದ್ ದಿವ್ಸ ಹೋಗೋಣ ನಾವು.
ಅಜ್ಜಿ
ಈಗ ಒಳಗ್ ನಡಿ, ನಾ ಹೋಗಿ ಬರ್ತಾನ.
ಬೇಡ, ನಾ ಇಲ್ಲೇ ಕುಂಡಿರ್ತೇನೆ, ನಾ ಇಲ್ಲೇ ಕುಂಡಿರ್ತೇನೆ.
ನಡಿಯ ಒಳಗ. ಆ ತಗೋ ಕುಂದ್ರ, ನೀರ್ ಕುಡಿ, ಅಳಾಕ್ ಹೋಗ್ಬೇಡ.
ಅಜ್ಜಿ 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 ಅಜ್ಜಿ,
ಏ ಹೋಗಿ ಬರ್ಲ ನಾನು
ಎಲ್ ಹೊಂಟೀನಿ
ಅಜ್ಜಿನ ಮನ್ ಕೊಡಾಕ.
ಇಷ್ಟ್ ಪಾಶ್ ಆಗಿ ಅಜ್ಜಿನ ಮನ್ ಕೊಡಕ್?
ಅದ್ ಏನಾತ್ ಗೊತ್ತೈತಿ, ಅಜ್ಜಿ ಅದಾಳ, ಅಕ್ಕಿ ಬಾಳ್ ಟಿಪ್ ಟಾಪ್ ಅಂದ್ರೆ ಟಿಪ್ ಟಾಪ್ ಇದ್ದಳ. ಅಕ್ಕಿ ಒಟ್ಟ ಎಲ್ಲ ನೀಟಾಗಿರ್ಬೇಕ. ಅದ್ರ ಸ್ವಲ್ಪ ಅದ್ರ ಸಲುವಾಗಿ ನಾನು ಸ್ಲೋ ತಮಗೆ ಡ್ರೆಸ್ ಹಾಕೊಂಡ್ ಹೊಂಟನ.
ಅಜ್ಜಿ
ಅಲ್ಲಿ ಬರ್
ನಾನು ಚಲೋ ತಮ್ಗ ಹಾಕೇನ್ ಬರ್ತೇನ್ ನಡೀರಿ.
ಬ್ಯಾಡ, ನನ್ನ ಮಾತು ಕೇಳ ಕೇಳಿ ಕೇಳ್ಬೇಕೊಮ್ಮೆ. ನಡಿ ಒಳಗ್ ನೀ. ಹಾ ಬರ್ದೊಂದ್ ತಗೋ.
ಹ್ಮ್, ಬೇಗ ಬರ್ರಿ.
ಹಾ ಪಾನಿಪುರಿ ಇನ್ನೊಂದ್ ದಿವ್ಸ ಹೋಗೋಣ.
ಹಾ
ಹಾ ಹೋಗ.
ಬೇಡ ಪಾನಿಪುರಿ.
ಬೇಗ ಬರ್ರಿ.
ಹ್ಞೂ.
ಇಲ್ ಬೇ, ಹೋಗಿದಾರ ಅವ್ರ ಆಗ, ಇನ್ನೂ ಬಂದಿಲ್ ನೋಡ್ಲಾ. ಒಂಬತ್ತಾತ. ಹ್ಮ್ ಬಂದಿಲ್ಲ ಇನ್ನು. ಏನ್ ಮಾತಾಡ್ತಿ ಬೇ ನೀನ್? ಆಯಾ ಯಾವಾಗಾರ ಕುಡಿತಾನು? ಏನ್ ಮಾತಾಡೋ ರೀತಿ ನಿಂದಿದ? ಸುಮ್ಮಿರ್, ಇನ್ನೂ ಬಂದಿಲ್ಲ ಅವ್ರು. ಹ್ಮ್ ಊಟ ಅವ್ರು ಬಂದ್ಮೇಲೆ ಮಾಡ್ತೇನೆ ಈಗ. ಏನಕ್ಕೆ ಏನಾರ ಮಾತಾಡ್ಕೊಂಡ್ ಕುಂಟ್ರಬೇಡ್ರಿ, ಸುಮ್ಮನೆ ನನ್ ತಲಿ ಔಟ್ ಮಾಡ್ಬೇಡ. ಈಗ ಒಂದ್ ತಾಸ ಆತ್ ಮಾತಾಡತಿ, ಇಟ್ಬಿಟ್ ನೀ ಫೋನ್.
ನಮಸ್ಕಾರ ರೀ ಗಣಪತಿ ಬಪ್ಪ. ಆಯ್ತಿದು
ತಡಿ ತಡಿ, ಅವ್ರು ಬಂದ್ರು ಏನೋ. ಇಡ್ ಇಡ್.
ಆಯ್
ಬಂದ್ರಿ?
ಆ
ಹಿಂಗ್ಯಾಕ್ ಮಾಡತ್ತೀರಿ?
ಅಜ್ಜಿ ಸತ್ತಿಲ್ಲ,
ಪಾಪ ಅಜ್ಜಿ ಚಲೋ ಇದ್ಲು.
ಅತ್ತ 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 ಕಣ್ಣ ನೀರೆಲ್ಲ ಬಸದೋದು
ಬಾಳ ಜನ ಬಂದಿರು.
ಸಿಕ್ಕಾಪಟ್ಟೆ.
ಪಾಪ ಅಜ್ಜಿ ಹಿಂಗ ಆಗ್ಬಾರ್ದಿತ್ತು. ಈಗ ನಾವ್ ನಾಳೆ ಪಾನಿಪುರಿ ತಿನ್ನಕ್ ಹೋಗೋಣ.
ಪಾನಿಪುರಿ ಪಾನಿಪುರಿ ಅಂತಂದ್ರೆ ನಿನ್ನವನು ಪಾನಿಪುರಿಯಾಗ ಹೋಗಿತ್ತಾರ. ಪಾನಿಪುರಿ ಅಂತ ಪಾನಿಪುರಿ. ನಾನು ಅಜ್ಜಿ ಸತ್ತು ದುಃಖದಾಗ ಅದನ್ನು ಈಕಿಗೆ ಪಾನಿಪುರಿ ಬೇಕಂತ ಪಾನಿಪುರಿ.
ನೀವ ಅಂದ್ರಿಲ್ಲ ಈಗ, ಹೇಳ್ ಹೋಗಿರ್ರಿಲ್ಲ.
ಯಾವಾಗ ಅಂದಾನ? ಯಾವಾಗ ಹೇಳೋಣ? ಕೊಡ್ಲ ನೋಡೋರು ಚಂದ ಇಟ್ಕೊಂಡು ಕಟ್ಕೊಳಕ್ ಬರಲ್ಲ. ಕೊಡ್ಲ ಇಲ್ಲ ಮುಂದೆ ಬಿಡ್ಕೊಂಡ್ ಬಂದಾಳ ದುರ್ಗೋಡಾಗ.
ನೀವ ಅಂತೀರಿಲ್ಲ ಕೂದ್ಲ ಮುಖದ ಮ್ಯಾಲ್ ಬಂದ್ರ ಚಂದ್ ಕಾಂತಿ.
ಯಾವಾಗ ಹೇಳಿದ್ರ
ಹಿಂಗ್ಯಾಕ್ ಮಾಡತ್ತೀರಿ? ನೀವೇನ್ ಕುಡದ್ ಗಿಡದ್ ಬಂದೇರಿ ಏನ್?
ಚಂದ ಕಾತಲ್ಲ ಯಾವಾಗ ಹೇಳಿದ್ಲು ಅಷ್ಟ.
ನೀವ್ ಕುಡದ್ ಬಂದೇರಿ? ಗೊಬ್ಬ ವಾಸನೆ ಬರತೈತ. ನಾ ಇಡೀ ಮಂದಿಗೆ ಎಲ್ಲಾರ್ಗು ಹೇಳ್ತೇನೆ, ನನ್ ಗಂಡ ಕುಡಿಯೋಲ್ಲ ಕುಡಿಯೋಲ್ಲ ಅಂತ. ನೀವು ಮತ್ತೆ ಕುಡದ್ ಬಂದೇರಿ.
ಸರಿ, ಗಬ್ಬು ವಾಸನೆ ಬರದೆ ಸುಗಂಧದ ವಾಸನೆ ಬರ್ತೈತಿ.
ನೀವ್ ಯಾಕ್ ಕುಡದ್ ಬಂದ್ರಿ?
ಗಬ್ಬುನ ಅನ್ನೋದರ
ನೀವ್ ಯಾಕ್ ಕುಡದ್ ಬಂದ್ರಿ?
ಬೈಟೋ ಬೈಟೋ.
ನೀವ್ ಯಾಕ್ ಕುಡದ್ ಬಂದ್ರಿ? ಇದ ಈಗಾರ ನಮ್ಮ ಅವ್ವಾಗ ಹೇಳತ್ತೇನೆ, ನನ್ ಗಂಡ ಕುಡಿಯೋಲ್ಲ ಅಂತ ಕೇಸ್.
ನಿಮ್ಮ ಅವ್ವ ಏನ್ ಹೇಳ್ತಾಳೆ?
ಏ ನಮ್ಮ ಅವ್ವಾಗ ಇವ್ವ ಅನ್ನಕ್ ಹೋಗ್ಬೇಡ.
ನಿಮ್ ಏ ನಿಮ್ಮಪ್ಪ ಹೇಳ್ಕೋಗಂತಾನು ನಿಮ್ಮ ಅವ್ವಾಗು ಅಂತ ಏನ್ ಮಾಡಾಕಿದಿಲ್ಲ.
ಲೇ ಲೇ ಅನ್ನತ್ತೀರಿ ನನ್ಗ?
ಮತ್ತೆ ಚಿನ್ನು ಬಂಗಾರು ನಾನು ಚಿಟಾತ್ ಕರೀಲಿ.
ಹಿಂಗ್ಯಾಕ ಅಡ್ಗಾಡತಿ? ಅದ ಎಷ್ಟ್ಕೊಂಡ್ ಕುಡದ್ ಬಂದೀನಿ.
ಏನ್ ಗೊತ್ತೈತಿ ವಿಷಯ? ಹಿಡ್ಕೋ ಹಿಡ್ಕೋ ಹಿಡ್ಕೋ. ಎಲ್ಗಲ್ ಬದ್ಮಾಸ್ ದಿವಸ.
ಮಕ್ಕೊಂಡಿರ್ಬೋದು ದುಮ್ಶಾ ಬಾಲೆ ಎಲ್ಲದಿ?
ಏ ಬದ್ಮಾಸ್ ಬರಲೇ ಇಲ್ಲಿ ಬರಲೆ.
ಯಾಕೋ ಮಾವ?
ತಳಕ್ ಕುಂದ್ರಲ್ ಮಗನ.
ಏ ಮಾವ
ಏಯ್ ದಟ್
ಯಾಕ?
ಏ ಬಾವಾ, ಅವ್ನ್ ಕುಡಿದ್ ಬಂದಾನ,
ದಟ್ಟಿಗ ಕುಂದ್ರ ಓದಿತಾರ ಮಗನ, ಚಂದ ಮ್ಯಾಗ ಕುಂದ್ರ, ತಳಕ್ ಕುಂದ್ರ, ಕುಂದ್ರ ಅಲ್ಲೇ ಕಾಲ್ ತಗೋ.
ಕುಡಿದ್ ಬಂದಾನ ಬಾಜುಪ್ಪ.
ಏಯ್
ಯಾಕ ಮಾವ?
ಚಂದ ಮ್ಯಾಗ ಕಾಲ್ ಹಿಡ್ಕೊ ಮಗನ, ಚಂದ ಮ್ಯಾಗೆ ಕಾಲ್ ಹಿಡ್ಕೊ, ಹಿಡ್ಕೋ ಕಾಲ, ಹಿಡ್ಕೋ ಕಾಲ, ಹೆಚ್ಚ ಕಾಲ, ಕಾಲ ಚಿಕ್ಕ
ಅಲ್ ಅಲ್ರಿ, ಅವನ್ಗೆ ಕೊಡತ್ತೀರಿ. ಏ ಬಾವಾ ಸುಮ್ಮಿರಿ ಸುಮ್ಮಿರ್ರಿ. ಏ ಏ ಏ ಏ ನೀವ್ ಇಬ್ರು ಕೂಡ ಏನ್ ಮಾಡತ್ತೀರಿ?
ಕಾಲು ಚಿಕನ್ದಲ್ಲ ಕಾಲು.
ಪದ್ಮಾಶ್ ದಡ್ಡ
ಏ ಬಡಿಬೇಡ್ರಿ ಬಿಡ್ರಿ, ಬಡಿಬೇಡ್ ಬಿಡ್ರಿ, ಬಡಿಬೇಡ್ ಬಿಡ್ರಿ
ಏನ ತಿಳ್ಕೊಂಡಿದ್ದೀನಿ ನನ್ನ ಬಾಯಲ್ಲಿ ಹೇಳ್ತಾನ.
ರೀ, ಬಡಿಬೇಡ್ರಿ.
ಕೈ ಕಟ್ಕೋ, ಕೈ ಕಟ್ಕೋ, ತನಗ ಕುಂದ್ರ.
ಹೇಳ
ಅಜ್ಜಿ ಕೊನೆ ಆಸೆ ಏನ್ ಇಟ್ಕೊಂಡೈತಿ?
ಏನಿತ್ ಮಾವ ಹೇಳು.
ಅಜ್ಜಿ ಕೊನೆ ಆಸೆ ನಾ ಸತ್ತ ಎಲ್ಲಾರು ನನ್ನ ಬಂದು ಕೂಡ ಕುಡ್ದ ಬರ್ಬೇಕಂತ ಹೇಳಿದ್ಲಂತ.
ಹಂಗ ಹೆಂಗ ಆಸೆ ಇರ್ತೈತ ಅದ?
ಏನ್ ಇರ್ತಾವ ಒಬ್ಬೊಬ್ರ ಆಸೆಗಳು ಇರ್ತಾವ.
ಏನಕ್ಕೆ ಏನಾರ ಹೇಳತಿ?
ಅದ್ರ ಸಲುವಾಗಿ ಅಜ್ಜಿ ಆಸೆ ನೆರವೇರಿಸುವ ಸಲುವಾಗಿ ಇವತ್ತು ಫುಲ್ ಕುಡ್ದ್ ಬಂದ.
ಹೋಗ, ಗೊತ್ತಾಯ್ತ ನಂಗ ಅಂತ ಆಸೆ ಗೀಸೆ ಇರ್ತಾವಂತ.
ಏಯ್ ಗಡ್ಕ ಗಡ್ಕ
ನಿಂದ ಏನ ಈಗ ಕುಡದ್ ಬಂದ,
ಮಾವ ಅಕ್ಕಾಗ ಆವಾಜ್ ಹಾಕ್ಬೇಡ ನೀ.
ಕುಡದ್ ಬಂದ್ ನಾಟಕ.
ಎಗರ್ ಸೆದಿ ಮೇಲೆ ಓದಿತಾನ ಮಗನ. ನೀ ನಿನ್ನ ಕೆಲಸ ಐತ್ಲ ಅಟ್ಟ ಮಾಡ,
ಹಾ ಹೇಳಮ್ಮ ಹೇಳ.
ಹೋಗ ನಡಿ ಒಳಗ.
ಹೇಳಿ.
ಹಾ
ಒಳಗ್ ನಡಿ.
ಬರ್ತಾಳ ಹೋಗ, ಬರ್ತಾಳ ಹೋಗ. ಆ.
ಮಕ್ಕೊಂಡನ್ ನೋಡ್ ನಾಯಿ ಅಂತಾವ್, ಸಿಕ್ ಸಿಕ್ಕಂಗ ಮಾ ಮಾತಾಡ್ಯಾನ ನನ್ಗ ನೋಡ. ನಿದ್ದಿಕೊಂಡ್ ನಾವು ಹಿಂಗ ಮಾಡತಾನ. ಅಯ್ಯೋ ಅಯ್ಯೋ ಅಯ್ಯೋ, ಸಿಗರೇಟು ಸೇರ್ ಬಂದ ನೀವು. ನಾನು ನಮ್ಮ ಮಂಜಾಗ ಕೇಳ್ತೀನಿ ತಡಿ. ಹಲೋ,
ಹೇಳಪಕ್ಕ.
ಅಲ್ರಿ ನಾನು ವೈನಿ ಮಾತಾಡತೇನಿ.
ಹಾ ವೈನಿ ರೀ, ಹೇಳ್ರಿ ಹೇಳ್ರಿ ವೈನಿ.
ನಿಮ್ಮ ಅಜ್ಜಿ ಸತ್ಲು?
ಏನ್ರಿ, ನಮ್ಮ ಅಜ್ಜಿ ಸತ್ಲ? ಅಯ್ಯೋ ಅಜ್ಜಿ, ನಾನು ಬಿಟ್ಟು ಹೋದೆ ಅಜ್ಜಿ. ಅಜ್ಜಿ, ಅಯ್ಯ, ನಾನು ಸಣ್ಣಂದ್ರ ಕೈ ಯಾಕೆ ತುತ್ತು ಮಾಡಿ ಉಣಿಸ್ತಿದ್ದೆ ಅಜ್ಜಿ, ಸತ್ತೋದೆ ಅಜ್ಜಿ. ಅಜ್ಜಿ, ಅಯ್ಯೋ ಅಜ್ಜಿ, ನಮ್ಮ ಅಜ್ಜಿ ಸತ್ಲೋ, ಅಜ್ಜಿ ಸತ್ಲೋ, ನಮ್ಮ ಅಜ್ಜಿ ಸತ್ಲೋ, ಅಜ್ಜಿ ಸತ್ಲೋ, ಅಜ್ಜಿ ಅಜ್ಜಿ.
ಏ ಏನ ಏನ ಏನಾಗೈತ್ ನೋಡ್ಬಾರ, ನನ್ನ ಕೈ ತಕೊಳಕ್ ಬರುವಂತ. ಏ ಏ ಚಿನ್ನು, ಏ ಬಂಗಾರ, ಏ ಬಂಗಾರ, ಏನಾಗೈತ್ ನೋಡ್ಬಾರ ನನಗ. ಏ
ಏನಂದಿ ರಾತ್ರಿ? ಏನಂದಿ? ನಿನ್ ಕೂದ್ಲ ಸರಸ್ಕೋ ಏನಂದಿ? ಆ ಚಿನ್ನು ಅನ್ಬೇಕೇನ್ ನಿಂಗ್, ಮುದ್ದು ಅನ್ಬೇಕೇನ್ ನಿಂಗ? ಆ ಮತ್ತೇನಂದಿ ಮತ್ತೇನಂದಿ? ಮೈ ಎದಕ್ ಎದಕ್ ಹೋಗಿದ್ದೀನಿ? ಎದಕ್ ಎದಕ್ ಹೋಗಿದ್ದೀನಿ?
ಅಯ್ಯ ಬಡಿಬೇಡ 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 ಬೇಡ. ಏ ನನ್ ಚಿನ್ನು, ನನ್ ಬಂಗಾರ, ನನ್ ಬಡಿಬೇಡ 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 ಬಡಿಬೇಡ.
ಕುಡ್ದ್ ಬರ್ತಿ ಕುಡ್ದ್ ಬರ್ತಿ ಮನಿ.
ಕುಡುದಿಲ್ಲ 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 ಕುಡು.
ಇನ್ನ ಒಂದ್ಸಲ ಜರ್ ಕರ್ತ ಕುಡ್ದ್ ಬಂದ್ರ.
ಅಪ್ಪ. ಆ. ಆ.